ನಿತ್ಯವೂ ಉತ್ತಮವಾಗಿರಬೇಕೆಂದು ಬಯಸುವಿರಾ? ಇಲ್ಲಿವೆ 5 ಸರಳ ಸಲಹೆಗಳು. ಸಲಹೆ 3: ನೀರು, ನೀರು. ಸಾಕಷ್ಟು ನೀರು ಕುಡಿಯುವುದು ಒಟ್ಟಾರೆ ಆರೋಗ್ಯಕ್ಕೆ ಅತ್ಯಗತ್ಯ. ದಿನಕ್ಕೆ ಕನಿಷ್ಠ 2 ಲೋಟ ನೀರನ್ನು ಗುರಿಯಾಗಿಟ್ಟುಕೊಳ್ಳಿ. ಸಲಹೆ ಟಿ, ಚಲಿಸಿರಿ. ಬೆಳಗಿನ ಜಾಗಿಂಗ್, ಯೋಗ ಅಥವಾ ಡ್ಯಾನ್ಸ್ ಆಗಿರಲಿ, ನಿಮಗೆ ಇಷ್ಟವಾಗುವ ಯಾವುದಾದರೂ ಚಟುವಟಿಕೆಯನ್ನು ಹುಡುಕಿ ಮತ್ತು ಅದನ್ನು ಮುಂದುವರಿಸಿ. ಸ್ನೇಹಿತರೆ ಇಲ್ಲಿ ಮುಖ್ಯ. ಸಲಹೆ ಸಿ, ವರ್ಣರಂಜಿತ ಆಹಾರವನ್ನು ಸೇವಿಸಿ. ನಿಮ್ಮ ತಟ್ಟೆಯನ್ನು ವರ್ಣರಂಜಿತ ಹಣ್ಣುಗಳು ಮತ್ತು ತರಕಾರಿಗಳಿಂದ ತುಂಬಿಸಿ. ಅವುಗಳು ನಿಮ್ಮ ದೇಹವು ಬಯಸುವ ಜೀವಸತ್ವಗಳು ಮತ್ತು ಖನಿಜಗಳಿಂದ ತುಂಬಿವೆ. ಸಲಹೆ 4, ನಿದ್ರೆಗೆ ಆದ್ಯತೆ ನೀಡಿ. ಉತ್ತಮ ರಾತ್ರಿಯ ನಿದ್ರೆಯು ನಿಮ್ಮ ಮನಸ್ಸು ಮತ್ತು ದೇಹಕ್ಕೆ ಅದ್ಭುತಗಳನ್ನು ಮಾಡುತ್ತದೆ. ಪ್ರತಿ ರಾತ್ರಿ 7 ಗಂಟೆಗಳ ಗುಣಮಟ್ಟದ ನಿದ್ರೆಯನ್ನು ಗುರಿಯಾಗಿಟ್ಟುಕೊಳ್ಳಿ. ಸಲಹೆ ಬೈ, ಮೈಂಡ್ಫುಲ್ನೆಸ್ ಅಭ್ಯಾಸ ಮಾಡಿ. ಆಳವಾಗಿ ಉಸಿರಾಡಲು, ಧ್ಯಾನ ಮಾಡಲು ಅಥವಾ ಕೇವಲ ಕ್ಷಣವನ್ನು ಆನಂದಿಸಲು ಪ್ರತಿದಿನ ಕೆಲವು ನಿಮಿಷಗಳನ್ನು ತೆಗೆದುಕೊಳ್ಳಿ. ಒತ್ತಡವನ್ನು ಕಡಿಮೆ ಮಾಡುವುದು ದೈಹಿಕ ವ್ಯಾಯಾಮದಷ್ಟೇ ಮುಖ್ಯವಾಗಿದೆ. ಚಿಕ್ಕ ಬದಲಾವಣೆಗಳು ದೊಡ್ಡ ಫಲಿತಾಂಶಗಳಿಗೆ ಕಾರಣವಾಗಬಹುದು ಎಂಬುದನ್ನು ನೆನಪಿಡಿ. ಇಂದೇ ಪ್ರಾರಂಭಿಸಿ ಮತ್ತು ವ್ಯತ್ಯಾಸವನ್ನು ಅನುಭವಿಸಿ. ನಿಮಗೆ ಸಾಧ್ಯವಿದೆ.